ಮೊನ್ನೆ ಹದಿನಾರನೇ ತಾರೀಕಿಗೆ ರಾಜ್ಯ ಸರ್ಕಾರ ಅಂಗೀಕಾರ ಸ್ವೀಕಾರ ಮಾಡ್ತೀವಿ, ಅವತ್ತಿನ ದಿವಸ ಆದೇಶ ಮಾಡ್ತೀವಿ ಅಂತೇಳಿ ಇಡೀ ರಾಜ್ಯದಂತ ಸ್ಟೇಟ್ಮೆಂಟ್ ಮಾಡಿದ್ದೆವು. ಮಾಡಿದ ಮೂವತ್ತು ವರ್ಷ ವರ್ಷದ ಹೋರಾಟವನ್ನ ಇಲ್ಲಿವರೆಗಾದ್ರೂ ಬರೀ ಹೋರಾಟದಲ್ಲೇ ನಮ್ದು ಕಳೆದೋಗ್ಬಿಟ್ಟಿದೆ. ನಾಳೆ ಮುಂದೆ ಹತ್ತೊಂಬತ್ತನೇ ತಾರೀಕಿಗೆ ಏನಾದ್ರೂ ಅಂಗೀಕಾರ ಮಾಡದಿದ್ದ ಪಕ್ಷದಲ್ಲಿ ನಾವು ಮುಂದೆ ಉಗ್ರವಾದ ಹೋರಾಟವನ್ನ ನಾವು ರೂಪಿಸಬೇಕಾಗತ್ತೆ. ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಮಾಡೋದಂದ್ರೆ ಎಲ್ಲರೂ ತೀರ್ಮಾನ ಮಾಡಿ ನಾವು ಇಡೀ ನಮ್ಮ ಸಮಾಜಕ್ಕ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ, ಮೂವತ್ತು ವರ್ಷದ ಹೋರಾಟನ ಈ ಸರ್ಕಾರ ಬರೀ ಏಳು ವಿಳಂಬ ಮಾಡ್ಕೊಂತ ಹೊಂಟಿದೆ. ಈ ವಿಳಂಬ ಸರಿಯಲ್ಲ ಸರ್ಕಾರದ್ದು. ಮುಂದೆ ಇದೇ ತರ ನೀವು ಹತ್ತೊಂಬತ್ತನೇ ತಾರೀಕಿಗೆ ಏನಾದ್ರೂ ಈ ಅಂಗೀಕಾರ ಕ್ಲಿಯರ್ ಮಾಡ್ಲಿಲ್ಲ ಅಂದ್ರೆ ಈ ಸರ್ಕಾರಕ್ಕೆ ಮುಂದೆ ನಾವು ರಾಜ್ಯಾದ್ಯಂತ ಬಂದ್ ಕರೆ ನೀಡಬೇಕಾಗುತ್ತೆ, ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ನನ್ನ ಮಾತು ಹೇಳ್ತೀನಿ.
ಅಧ್ಯಕ್ಷರೇ, ತಮ್ಮದೇ ಒಬ್ಬ ಸಮುದಾಯದ ಮುಖಂಡರು ಎಷ್ಟೋ ಜನ ಇದ್ದಾರೆ, ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ್ದಾರೆ.
ಹಾ ಹೇಳಿ. ಹಾ
ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಹೇಳ್ತಾರೆ, ಸಾಮಾಜಿಕ ನ್ಯಾಯ ಅಧಿಕಾರ ಅಂತ ಹೇಳ್ತಾರೆ.
ಹಾ ಸರ್,
ನಿಮ್ಗೆ ಯಾಕೆ ಅನುಮಾನ? ಹತ್ತೊಂಬತ್ತಕ್ಕೆ ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂದ್ರೆ ಅಂತ ನೀವೇ ಎತ್ಕೊಡ್ತಾ ಇದ್ರಲ್ಲ.
ಅಲ್ಲ ಮಾಡಿಲ್ಲ ಅಂದ್ರೆ ಈಗ ಹದಿನಾರನೇ ತಾರೀಕಿಗೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ಮೇಲೆ ಹದಿನಾರನೇ ತಾರೀಕು ಇವತ್ತಿನ ದಿವಸ ಮಾಡ್ತೀವಿ ಅಂತ ಹೇಳಿ ಅವರು ಆಲ್ರೆಡಿ ಕೊಟ್ಟಿದ್ರು, ಮತ್ತೆ ಯಾಕೆ ಮುಂದುವರಿಸಿದ್ರು?
ಒಂದ್ ವೇಳೆ ಅವ್ರಿಗೆ ಕುಮ್ಮಕ್ ಕೊಟ್ಟಂಗ ಆಗ್ತಾ ಇಲ್ವಾ ಸರ್? ನೀವ್ ಯಾಕೆ ಪಾಸಿಟಿವ್ ಥಿಂಕ್ ಮಾಡಬಾರ್ದು ಅಂತ ನನ್ನ
ಪಾಸಿಟಿವ್ ಥಿಂಕ್ ಮೂವತ್ತು ವರ್ಷದಿಂದ ಪಾಸಿಟಿವ್ ಥಿಂಕ್ ಮಾಡ್ಕೊಂಡು ಬಂದಿದ್ವಿ, ಸಮಾಧಾನದ ಹೋರಾಟನ ಮಾಡ್ಕೊಂತ ಬಂದಿದ್ವಿ, ಶಾಂತಿ ಹೋರಾಟನ ಮಾಡ್ಕೊಂತ ಬಂದಿದ್ವಿ, ಸುಮಾರು ಮೂವತ್ತು ಮೂವತ್ತು ವರ್ಷದಿಂದ ಮಾಡ್ಕೊಂತ ಬಂದಿದ್ವಿ. ಇದು ರಾಜ್ಯ ಸರ್ಕಾರದಲ್ಲಿ, ಕಾಂಗ್ರೆಸ್ ಕೈಲಿ, ಬಿಜೆಪಿ ಅಲ್ಲಿ, ಜೆಡಿಎಸ್ ಕೈಲಿ ಯಾವುದೇ ತರ ಯಾವಾಗೂ ಇವರಿಗೆ ನೈತಿಕ ಅಧಿಕಾರಿಗಳು ಇಲ್ಲ ಇಲ್ಲ ಅವ್ರಿಗೆ. ಮೂವತ್ತು ವರ್ಷ ಹೋರಾಟನ ಅವರೆಲ್ಲ ಹತ್ತಿಕ್ಕಿದ್ದಾರೆ. ಆದ್ರೆ ಹತ್ತ ಹದಿನಾರನೇ ತಾರೀಕು ಮಾಡಿದ್ದನ್ನ ಮುಂದಕ್ಕೆ ಯಾಕೆ ವಿಳಂಬ ಮಾಡಿದ್ರೆ ಮುಖ್ಯ. ಮೂವತ್ತು ವರ್ಷದ ಹೋರಾಟಗಳನ್ನ ಇವ್ರಿಗೆ ಗಮನಕ್ಕೆ ಬರಲ್ಲ. ಹತ್ತೊಂಬತ್ತಕ್ಕೆ ಏನಾದ್ರೂ ಮಾಡಲಿಲ್ಲ ಅಂದ್ರೆ ಮುಂದೆ ಆಗುವಂತ ಅನಾಹುತಗಳಿಗೆ ಎಲ್ಲ ರಾಜ್ಯ ಸರ್ಕಾರನೇ ನೇರವಣೆ ಆಗುತ್ತೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಯ್ತು,
ಐದು ಪಾಯಿಂಟ್ ಐದು ಪರ್ಸೆಂಟ್ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಈಗಾಗಲೇ ಒಂದು ಪತ್ರಿಕೆಗಳಲ್ಲಿ ಬಂದಿದೆ. ಅದು ನಿಮ್ಗೆ ಸಹಮತಿ ಇಲ್ವಾ?
ಸಹಮತ ಸರ್, ಅದು ಜನಸಂಖ್ಯೆಯ ಅನುಗುಣವಾಗಿ ಅವ್ರು ಏನು ತೀರ್ಮಾನ ತಗೊಂಡ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರು ಏನೇ ಮಾಡ್ಲಿ, ಅದು ಏಕೆ ಎಡಿ ಆಮೇಲೆ ಒಳ ಮೀಸಲಾತಿ ಅವ್ರಿಗೆಲ್ಲ ಗಮನಕ್ಕೆ ಐತಿ. ಗಮನಕ್ಕಿದ್ರು ಕೂಡ ಸುಮ್ಮನೆ ವಿಳಂಬ ಮಾಡ್ಕೊಂಡ್ಬಿಟ್ಟು ಇದನ್ನ ಮೊದಲು ಶಿಫಾರಸು ಮಾಡೋದು ಕೇಳಿಲ್ಲ ಅಷ್ಟೇ ಅವರು ರಾಜ್ಯ ಸರ್ಕಾರದವರು.
ಕನ್ನಡ ಮುಖ್ಯಮಂತ್ರಿಗಳಿಗೆ ಸಮುದಾಯ.
ಸಚಿವರುಗಳಿಗೆ ಏನ್ ಹೇಳ್ತೀರಾ?
ಸಮುದಾಯ ಸಚಿವರಿಗೆ ಈ ಈ ಒಂದು ಒಳ ಮೀಸಲಾತಿ ಜಾರಿ ಮಾಡದ ಪಕ್ಷದಲ್ಲಿ ರಾಜ್ಯ ಸರ್ಕಾರದ ನಾವು ಮೂವತ್ತು ವರ್ಷದಿಂದ ಹೋರಾಟ ಮಾಡಕ್ಕಂತ ಬಂದಿರುವಂತದನ್ನ ಅವರು ಇದನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರದವರು, ಸಚಿವರು ಮತ್ತು ಶಾಸಕರು ನಮ್ಮ ಎಲ್ಲದನ್ನ ಅದನ್ನ ಅಂಗೀಕರಿಸಿ ಹಿಂದಿನ ಹಿಂದಿನ ನಮ್ಮ ಸ- ಯುವ ಯ- ಹಿರಿಯರು ಉಗ್ರವಾದ ಹೋರಾಟ ಮಾಡಿ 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 ಹಿಂದಕ್ಕೆಲ್ಲ ಪಾಪ ಅವ್ರು ಸಾಕಷ್ಟು ಬಂದು ಹೋಗಿದ್ದಾರೆ. ಈ ಇದೇ ತರ ವಿಳಂಬ ಮಾಡಿದ್ರ ರಾಜ್ಯ ಸರ್ಕಾರ ಮುಂದೆ ನಡೆಯುವಂತ ಎಲೆಕ್ಷನ್ಗೆ ಮುಂದೆ ನಮ್ಮ ಸಮಾಜದವರು ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿ ತಕ್ಕ ಪಾಠ ಕಲಿಸ್ತಾರ ಮುಂದಿನ ದಿನಮಾನಗಳಲ್ಲಿ ಅಂತೇಳಿ ನಾನು ಆಶಿಸ್ತೇನೆ.
ನಮ್ಮ ಪರಿಚಯ ಎಲ್ಲಿಂದ ಬಂದಿದ್ದೀರಿ?
ನಾವು ಕೊಪ್ಪಳದಿಂದ ಬಂದಿವಿ ಸರ್. ಪ್ರಕಾಶ್ ಹೊಳಪ್ನವರು ಅಂತೇಳಿ, ಜಿಲ್ಲಾ ಬಿ ಎಸ್ ಎಸ್ ಸಂಘದ ಜಿಲ್ಲಾಧ್ಯಕ್ಷರು.